ಬಾತ್ರೂಮಿನಿಂದ ಗಟರ್ ನೀರು ಹರಿದು ಹಾಸ್ಟೆಲ್ ರೂಮ್ಗಳು ಸಂಪೂರ್ಣ ಹಾಳು. ಇಲ್ಲಿ ವಾಸ ಮಾಡುವ ಬಡ ಮಕ್ಕಳಿಗೆ ಇಲ್ಲವ ಮಾನವ ಹಕ್ಕು? ಏನ್ ಮಾಡ್ತಿದೆ ಮಾನವ ಹಕ್ಕು ಆಯೋಗ? ವಿದ್ಯಾರ್ಥಿಗಳ ಗೋಳು ಕೇಳದ ತಾಲೂಕ್ ಆಫೀಸರ್ ಶಿವಕುಮಾರ್. ಗಟರ್ ನೀರು ಹಾಸ್ಟೆಲ್ ಒಳಗೆ ನುಗ್ಗಿ ವಿದ್ಯಾರ್ಥಿಗಳ ಪರದಾಟ. ಬಟ್ಟೆ, ಬುಕ್ಸ್, ಹಾಸಿಗೆ ಎಲ್ಲ ನೆಂದು ನೀರಿನಲ್ಲಿ ಒದ್ದೆ. ಕಳಪೆ ಬಿಲ್ಡಿಂಗ್ನ ಹಾಸ್ಟೆಲ್ಗಾಗಿ ಬಾಡಿಗೆ ಪಡೆದು ಲಕ್ಷ ಲಕ್ಷ ಲೂಟಿ.
ಇದೆಲ್ಲ ಜಾಮ್ ಆಗಿ ಸೊ ಇಲ್ಲೆಲ್ಲ ಫುಲ್ ಆದ್ಮೇಲೆ ಹೊರಗೆ ಚೆಲ್ಲಿದಾವೆ. ಇವು ಹೊರಗೆ ಚೆಲ್ಲಿದ್ವೆಲ್ಲ ರೂಮ್ ಒಳಗೆಲ್ಲ ಬಂದಿದ್ದಾವೆ.
ಒಬ್ಬ ವಾರ್ಡನನ್ನ ತಾಲೂಕು ಆಫೀಸರ್ ಆಗಿ ಮಾಡಿದ ಕಾಂಗ್ರೆಸ್ ಸರ್ಕಾರ. ಡಿಕೆ ಶಿವಕುಮಾರ್ ನನ್ನ ಜೇಬಿನಲ್ಲಿದ್ದಾರೆ ಎಂದು ಹೇಳಿಕೊಂಡು ಓಡಾಡುತ್ತಿರುವ ತಾಲೂಕು ಆಫೀಸರ್. ಇಂತಹ ಅನಾಹುತವನ್ನ ಗಮನಿಸುವುದಿಲ್ಲವಾ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು?
ಜಾಮ್ ಆಗಿ ಹೊರಗೆಲ್ಲ ಒಳಗೆಲ್ಲ ನುಗ್ಗುಬಿಟ್ಟವೆ ಸರ್ ರೂಮ್.
ಇಲ್ಲಿಂದ ಬಂದಿದ್ವು ನೀರು.
ಇಲ್ಲಿಂದ ಬಂದಿದ್ದು ಸರ್. ನಾವು ಈ ಬಟ್ಟೆ ಎಲ್ಲ ಕೂಡಿಕಿದ್ರು ಕೂಡ ಬರ್ತಾ ಇದ್ವು.
ಓಕೆ ಓಕೆ, ಇಲ್ಲಿಂದ ತುಂಬಿ ರೂಮು
ಇದೆಲ್ಲ ತುಂಬಿ ಇದೆಲ್ಲ ಜಾಮ್ ಆಗಿ ಸೊ ಇಲ್ಲೆಲ್ಲ ಫುಲ್ ಆದ್ಮೇಲೆ ಹೊರಗೆ ಚೆಲ್ಲಿದಾವೆ. ಇವು ಹೊರಗೆ ಚೆಲ್ಲಿದ್ವೆಲ್ಲ ರೂಮ್ ಒಳಗೆಲ್ಲ ಬಂದಿದ್ದಾವೆ.
ಓಕೆ
ಸರ್, ಈಗ ನಿನ್ನೆ ಮಳೆ ಬಂತಲ್ಲ ಸರ್, ಸೊ ಅದರಿಂದ ಮೇಲೆ ಇರೋ ನೀರೆಲ್ಲ ಕೆಳಗಡೆ ಹೋಗ್ತವೆ. ಸೊ ಅದು ಕಲೆಕ್ಷನ್ ಒಂದೇ ಪೈಪ್ನಲ್ಲಿದೆ, ಎಲ್ಲ ಕಲೆಕ್ಷನ್ ಒಂದೇ ಸರ್ವ್ ಆಗ್ತಿದೆ. ಸೊ ಅಲ್ಲಿ ತುಂಬಿರೋಂಥದ್ದು ಎಲ್ಲ ಹೊಲಸು ಎಲ್ಲ ಅದೆಲ್ಲ ತುಂಬಿಟ್ಟು ಒಳಗಡೆ ಎಲ್ಲ ಔಟ್ಪುಟ್ ಆಗ್ತದೆ, ನೀರೆಲ್ಲ ಔಟ್ಪುಟ್ ಆಗ್ತಿದೆ. ಸೊ ಆ ಔಟ್ಪುಟ್ ಆಗಿದ್ದ ನೀರೆಲ್ಲ ರೂಮ್ ಒಳಗೆಲ್ಲ ನುಗ್ಗಿ ಫುಲ್ಲು ಏನಿಲ್ಲ ಅಂದ್ರೂ ಕೂಡ ಒಂದು 5ರಿಂದ 6 ಇಂಚು ನೀರು ರೂಮ್ಗಳಿಗೆಲ್ಲ ನಿಂತ್ಕೊಂಡಿದ್ವು ಸರ್. ನಾವೇ ವಾಶ್ ಮಾಡಿದ್ವಿ.
ಬಾತ್ರೂಮ್ ನೀರು,
ಬಾತ್ರೂಮ್ನಾಗಿರೋ ನೀರು ತುಂಬಿದ್ದೆಲ್ಲ ಅದು ಕೂಡ ಎಲ್ಲ ಸೇರಿ ಇದು ರೂಮ್ ಒಳಗೆ ನುಗ್ಗಿದೆ ಸರ್.
ಲೆಟ್ರಿನ್ ಫಿಟ್ ನೀರು. ತಾಲೂಕಿನ ಹಿಂದುಳಿದ ವರ್ಗಗಳ ಒಂದು ಹಾಸ್ಟೆಲ್, BCM hostel ಏನಿದೆ, ಇಲ್ಲಿರುವಂತಹ ಒಂದು ಬಿಲ್ಡಿಂಗ್ನ ಅವ್ಯವಸ್ಥೆ ನಿನ್ನೆ ರಾತ್ರಿ ಸುರಿದಂತಹ ಮಳೆಯಿಂದ ನಮ್ಮ ಕಣ್ಣಿಗೆ ಬಿದ್ದಿದೆ. ಇಲ್ಲಿ ಯಾವ ರೀತಿ ಅವ್ಯವಸ್ಥಿತವಾಗಿದೆ ಬಿಲ್ಡಿಂಗ್ ಅಂತಂದರೆ, ಬಾತ್ರೂಮಲ್ಲಿರುವಂತಹ ನೀರು, ಅಂದರೆ ಲೆಟ್ರಿನ್ ಫಿಟ್ ಅಂತ ಏನು ಹೇಳ್ತೀವಿ, ಆ ನೀರು ಸಮೇತ ವಾಪಸ್ ಎಲ್ಲ ರೂಮ್ಗಳಿಗೆ ಹರಿದಾಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗೊಂಡಿದೆ. ಈ ಒಂದು ಬಿಲ್ಡಿಂಗನ್ನು ಆಯ್ಕೆ ಮಾಡುವಾಗ ಇದು ಯಾವುದನ್ನು ಗಮನಿಸದೆ ಇವರು ಈ ಬಿಲ್ಡಿಂಗನ್ನು ತರಾತುರಿಯಲ್ಲಿ ಆಯ್ಕೆ ಮಾಡಿದ್ರು ಅನ್ನುವಂಥ ಒಂದು ಅನುಮಾನ ಇಲ್ಲಿ ನಮ್ಮನ್ನು ಕಾಡ್ತಾ ಇದೆ. ಹಾಗೆ ಈ ವಿದ್ಯಾರ್ಥಿಗಳು ಈಗಾಗಲೇ ಸುಮಾರು ಬಾರಿ ಈ ಒಂದು ಕಷ್ಟವನ್ನು ಅನುಭವಿಸ್ತಿದ್ದಾರೆ. ಸುಮಾರು ಈ ಪ್ರತಿ ಸಲ ಮಳೆ ಬಂದಾಗ ಸಹ ಇಲ್ಲಿ ಎಲ್ಲ ರೂಮು ಸಹ ಭರ್ತಿಯಾಗಿ ಅದನ್ನು ಹೊರಗಡೆ ಹಾಕಲಿಕ್ಕೆ ಹರಸಾಹಸವನ್ನು ಪಡ್ತಾ ಇದ್ದಾರೆ. ಎಲ್ಲ ರೂಮುಗಳಿಗೂ ನೀರು ತುಂಬಿ ಆ ನೀರನ್ನು ಹೊರಗಡೆ ಹಾಕಲಿಕ್ಕೆ ಆಗದೇ ರೀತಿ ಇಲ್ಲಿ ಸಮಸ್ಯೆ ಉಂಟಾಗಿದೆ ಅಂತಕ್ಕಂಥದ್ದನ್ನು ನಾವು ಕಣ್ಣಾರೆ ಕಂಡಿರೋಂಥ ವಿಚಾರ ಆಗಿರುತ್ತೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತಹ ತಾಲೂಕು ವಿಸ್ತರಣಾಧಿಕಾರಿಗಳು ಶಿವಕುಮಾರ್ ಅವರು ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಇಲ್ಲಿ ಈಗಷ್ಟೇ ಬಂದು ಅದರ ಆಗುಹೋಗುಗಳ ನೋಡಿ ಹೋಗಿದ್ದಾರಂತೆ. ಯಾವುದೇ ಕ್ರಮವನ್ನು ಜರುಗಿಸದೇ ಇರತಕ್ಕಂಥದ್ದು ಇಲ್ಲಿ ವಿದ್ಯಾರ್ಥಿಗಳಿಗೆ ಕಾಡುವಂಥ ಪ್ರಶ್ನೆ ಆಗಿದೆ. ಹಾಗಾಗಿ ಆದಷ್ಟು ಬೇಗನೆ ಸೂಕ್ತವಾದ ಒಂದು ಒಳ್ಳೆಯ ಕಟ್ಟಡವನ್ನು ಇವರು ಹುಡುಕಿ ಮಕ್ಕಳನ್ನು ಅಲ್ಲಿಗೆ ಶಿಫ್ಟ್ ಮಾಡ್ಬೇಕಂತೇಳಿ ಈ ಒಂದು ವಾಹಿನಿ ಮುಖಾಂತರ ನಾನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ.